ಹಾಯ್ ಗೈಸ್, ನಮಸ್ಕಾರ. ತುಂಬ ಸಮಯ ಆಯಿತು ಬ್ಲಾಗ್ ಬರದೆ ನನ್ನ ಕಡೆಯಿಂದ. ಅದಕ್ಕೋಸ್ಕರ ಒಂದು ಅಪ್ಡೇಟ್ ಕೊಡೋಣ ಅಂತ ಬಂದೆ. ಇವತ್ತೊಂದು ವೀಡಿಯೋ ಮಾಡೋಣ ಅಂತ ಇದ್ದೀನಿ. ಸೊ ಅದರ ಬಗ್ಗೆ ಅಪ್ಡೇಟ್ಸ್ ಕೊಡೋಣ ಅಂತಲೇ ಈ ವಿಡಿಯೋ ಮಾಡ್ತಿರುವಂಥದ್ದು. ಸೊ ರೈಡಿಗೆ ಹೋಗಲಿಲ್ಲ ಅಂತ ಏನಿಲ್ಲ, ಹೋಗಿದ್ವಿ. ಊಟಿ ಮತ್ತು ಕೊಯಂಬತ್ತೂರಿಗೆ ರೈಡ್ ಹೋಗಿದ್ವಿ. ಬಟ್ ವಿಷಯ ಏನಂದರೆ, ನಾನು ಬ್ಲಾಗ್ ಶೂಟ್ ಮಾಡಲಿಲ್ಲ. ಸೊ ನಮ್ಮ ಜೊತೆ ಇಬ್ಬರು ಬ್ಲಾಗರ್ಸ್ ಇದ್ದರು. ಒಂದು ಸಂತು ರೈಡರ್, ಮತ್ತೊಂದು ನಮ್ಮ ಕಮಲ್ ಬಾಯ್ದು K S K vlogs. So ಆ ಎರಡು ಚಾನಲಲ್ಲಿ ನಿಮಗೆ ಊಟಿ ಮತ್ತು ಕೊಯಂಬತ್ತೂರಿದ್ದು ಬ್ಲಾಗ್ಸ್ ಬರುತ್ತೆ. ಸೊ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಹಾಕಿದರೆ ಹೋಗಿ ನೋಡಿ, ಆ, ಒಳ್ಳೇದಿದೆ. ಯಾಕಂದರೆ ನಾವು ಲೈಕ್ ಲಾಂಗ್ ರೈಡ್ ಅಂದರೆ ಇದು ಏನೋ ಅಂತ ನಮ್ಮದು. So almost thousand kilometers ride ಮಾಡಿದ್ದೀವಿ ಆ್ಯಂಡ್ ಫೋರ್ ಡೇಸ್ ಇದ್ವಿ ಊಟಿಯಲ್ಲಿ, ಊಟಿ ಮತ್ತು ಕೊಯಂಬತ್ತೂರಲ್ಲಿ. ಸೊ ಇಷ್ಟ ಆಗ್ಬೋದು ನಿಮಗೆ, ನೋಡಿ ಒಮ್ಮೆ ಚೆಕ್ ಮಾಡಿ. ಪ್ಲೇಸಸ್ ಕೂಡ ಒಳ್ಳೆ ರೀತಿ ಇತ್ತು. ಸೊ ನೋಡಿ ಹೇಗೆ ಹೇಗೆ ಅನಿಸ್ತು ಅಂತ ಅವ್ರ ಕಮೆಂಟಲ್ಲಿ ನೀವು ತಿಳಿಸಿ, because ಅವರಿಗೆ ಹೆಲ್ಪ್ ಆಗುತ್ತೆ ನೆಕ್ಸ್ಟ್ ಬ್ಲಾಗ್ ಮಾಡೋದಕ್ಕೆ. ಇದೇನೆ. ಸೊ ವಿಡಿಯೋ ನೋಡಿ, ಫುಲ್ ಬ್ಲಾಗ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಕೂಡ ಮಾಡಿ. ಆ, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಅದರಿಂದ ನಂಗೆ ಕೂಡ ಹೆಲ್ಪ್ ಆಗುತ್ತೆ ವಿಡಿಯೋ ಮಾಡಲಿಕ್ಕೆ. ವಿಡಿಯೋ ನೋಡೋದಿದ್ರೆ ನಂಗೆ ಕೂಡ ಇಂಟ್ರೆಸ್ಟ್ ಬರಲ್ಲ ವಿಡಿಯೋ ಮಾಡಬೇಕು ಅಂತ, ಅದಕ್ಕೋಸ್ಕರ ಹೇಳ್ತಿರುವಂಥದ್ದು.